Hello guys, welcome back to my channel. ನಾನಿವತ್ತು ರಾಯರು ಹತ್ರ ಹೆಜ್ಜೆ ನಮಸ್ಕಾರ ಹಾಕಬೇಕಾದ್ರೆ ಯಾವ ರೀತಿ ನಾವು ಹೆಜ್ಜೆ ನಮಸ್ಕಾರನ ಹಾಕೋಕ್ಕಿಂತ ಮುಂಚೆ ಏನೆಲ್ಲ ತಯಾರಿನ ಮಾಡಿಕೊಂಡು ಹಾಕಬೇಕು, ಮತ್ತು ಎಷ್ಟು ನಮಸ್ಕಾರನ ಹಾಕಬೇಕು, ಎಲ್ಲಿ ನಮಸ್ಕಾರನ ಹಾಕಬೇಕು, ಎಷ್ಟೆಷ್ಟು ಬಾರಿ ನಮಸ್ಕಾರ ಹಾಕಿದ್ರೆ ಯಾವ್ಯಾವ ಪ್ರಯೋಜನ ನಮಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ಮಾಹಿತಿನ ಕೊಡ್ತಾ ಇರೋವಂಥದ್ದು. ನಾವು ದೇವಸ್ಥಾನಗಳಿಗೆ ಹೋದಾಗಲೆಲ್ಲ ಪ್ರದಕ್ಷಿಣೆಯನ್ನು ಹಾಕದೆ ಹಿಂದಕ್ಕೆ ಬರುವುದೇ ಇಲ್ಲ. ಪ್ರತಿಯೊಂದು ದೇವರಿಗೂ ಪ್ರದಕ್ಷಿಣೆ ಹಾಕುವುದರಲ್ಲಿ ಒಂದೊಂದು ರೀತಿಯಲ್ಲಿ ಪ್ರದಕ್ಷಿಣೆಯನ್ನು ಹಾಕಬೇಕಾಗುತ್ತದೆ. ಗುರುವಾರ ರಾಘವೇಂದ್ರ ಸ್ವಾಮಿಗಳ ದಿನ. ಈ ದಿನ ಹೆಚ್ಚಿನವರು ರಾಯರಿಗೆ ಪ್ರದಕ್ಷಿಣೆ ಹಾಕಿ ಆಶೀರ್ವಾದವನ್ನು ಪಡೆಯುತ್ತಾರೆ. ರಾಯರಿಗೆ ಎಷ್ಟು ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು, ಅದರಿಂದ ಏನು ಪ್ರಯೋಜನವಿದೆ ಎಂದು ನಾವು ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಮೂರು ಪ್ರದಕ್ಷಿಣೆನ ಹಾಕ್ಬಿಟ್ಟು ಬರ್ತೀವಿ ಅಲ್ವಾ. ನಾವು ನಾವು ಮೂರು ಪ್ರದಕ್ಷಿಣೆನ ಹಾಕೋ ಉದ್ದೇಶ ಏನು ಅಂದರೆ, ಅದರ ಅರ್ಥ ಏನು ಅಂದರೆ ಇವಾಗ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಮೂರು ಸುತ್ತುಗಳಲ್ಲಿ ದೇವರಿಗೆ ಮೊದಲನೆಯ ಸುತ್ತು ಹಾಕುವುದರಿಂದ ಬ್ರಹ್ಮ ಹತ್ಯೆ ದೋಷ ಪರಿಹಾರವಾಗುತ್ತದೆ. ಇನ್ನು ಎರಡನೆಯ ಸುತ್ತು ಹಾಕುವುದರಿಂದ ನಮ್ಮ ಅಹಂಕಾರವನ್ನು ಹಾಗೂ ನಾವು ತಿಳಿದೋ ತಿಳಿಯದೆ ಮಾಡಿದ ತಪ್ಪುಗಳನ್ನು ಪರಿಹಾರ ಮಾಡುವುದು. ಇನ್ನು ಮೂರನೆಯ ಸುತ್ತು ನಾವು ಜೀವನದಲ್ಲಿ ನಮಗಾಗಿ ಹಾಕಬೇಕಾಗಿರುವಂಥ ಅಥವಾ ಮಾಡಬೇಕಾಗಿರುವಂಥ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ಸುರಕ್ಷಿತವಾಗಿ ನಡೆಯಲೆಂದು ಹಾಕುವಂಥ ಸುತ್ತು. ಈ ಮೂರು ಸುತ್ತು ಮೂರು ಪ್ರದಕ್ಷಿಣೆ ಹಾಕುವ ಅರ್ಥ ಇದಿಷ್ಟಾಗಿರುತ್ತದೆ. ಇನ್ನು ರಾಯರಿಗೆ ಅದರಲ್ಲೂ ಪ್ರಮುಖವಾಗಿ ನೀವು ಎಷ್ಟು ಪ್ರದಕ್ಷಿಣೆ ಹಾಕ್ತೀರಾ, ಎಷ್ಟು ಬಾರಿ ಪ್ರದಕ್ಷಿಣೆ ಹಾಕಿದ್ರೆ ನೀವು ಅಂದ್ಕೊಂಡಿರೋವಂಥ ಕೆಲಸಗಳಲ್ಲಿ ಜಯ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಮನಸ್ಸಲ್ಲಿ ಯಾವುದೇ ಒಂದು ಆಸೆಯನ್ನು ಇಟ್ಕೊಂಡು ಅದು ಈಡೇರಬೇಕು ಅಂತ ಅಂದ್ಕೊಂಡು ನೀವು ಪ್ರದಕ್ಷಿಣೆ ಹಾಕ್ತಾ ಇದ್ದರೆ ಆಗ ನೀವು ಐದು ಬಾರಿ ಪ್ರದಕ್ಷಿಣೆನ ಹಾಕಬೇಕು ನಿಮ್ಮ ಆಸೆನ ಈಡೇರಿಸ್ಕೋಬೇಕಾದ್ರೆ. ಇನ್ನು ಸಂತಾನ ಭಾಗ್ಯವನ್ನು ಬೇಡ್ಕೊಂಡು ಪಡ್ಕೊಳ್ಳೋಕ್ಕೋಸ್ಕರ ರಾಯರಿಗೆ ಪ್ರದಕ್ಷಿಣೆ ಹಾಕ್ತಾ ಇದ್ದೀರಾ ಅಂದರೆ ಒಂಬತ್ತು ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು ನೀವು ಸಂತಾನ ಭಾಗ್ಯ ಪಡೋ ಪಡೆಯೋದಕ್ಕಾಗಿ. ಇನ್ನು ತಪ್ಪೇ ಮಾಡದೆ ಶಿಕ್ಷೆಗೆ ಗುರಿಯಾಗುವಂತಹ ಸಂದರ್ಭ ಎದುರಾದರೆ ಅಥವಾ ಶತ್ರು ಬಾಧೆಗೆ ನೀವು ಒಳಗಾಗಿದ್ದರೆ ಅಂತಹ ಸಂದರ್ಭದಲ್ಲಿ ನಿಮ್ಮ ಮನೆಯ ಹತ್ತಿರ ಇರುವ ಬೃಂದಾವನಕ್ಕೆ ಅಥವಾ ಮಠಕ್ಕೆ ಹೋಗಿ ನೀವು ಹನ್ನೊಂದು ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಇನ್ನು ಇಪ್ಪತ್ತೊಂದು ಬಾರಿ ಪ್ರದಕ್ಷಿಣೆಯನ್ನು ಹಾಕುವುದು ತುಂಬ ಅಂದರೆ ತುಂಬಾ ಪ್ರಯೋಜನಕಾರಿಯಾಗಿದೆ. ಈ ರೀತಿ ಪ್ರದಕ್ಷಿಣೆ ಹಾಕುವುದರಿಂದ ನಿಮ್ಮ ಮನಸ್ಸಿನ ಎಲ್ಲ ಕೋರಿಕೆಯನ್ನು ಸಂಪೂರ್ಣಗೊಳಿಸುತ್ತಾರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಇನ್ನು ಎಷ್ಟು ಸುತ್ತು ಪ್ರದಕ್ಷಿಣೆನ ಯಾವ್ಯಾವ ರೀಸನ್ಗೆ ಹಾಕಬೇಕು ಅನ್ನೋದನ್ನು ತಿಳ್ಕೊಂಡ್ವಿ. ಮತ್ತು ಇವಾಗ ರಾಯರಿಗೆ ಹೆಜ್ಜೆ ನಮಸ್ಕಾರ ಹಾಕಬೇಕಾದ್ರೆ ಏನೆಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಹೆಜ್ಜೆ ನಮಸ್ಕಾರವನ್ನು ರಾಯರಿಗೆ ಪ್ರಿಯವಾದ ಗುರುವಾರದಂದು ಅಂದರೆ ಗುರುವಾರ ದಿನದಂದು ಪ್ರಾರಂಭ ಮಾಡಬೇಕು. ಹೆಜ್ಜೆ ನಮಸ್ಕಾರ ಮಾಡುವ ದಿನದಂದು ಮುಂಜಾನೆ ಬೇಗ ಎದ್ದು ಶುದ್ಧರಾಗಿ ಮನಸ್ಸನ್ನು ಶುದ್ಧವಾಗಿಟ್ಟುಕೊಳ್ಳಬೇಕು. ಮನೆಯಲ್ಲಿ ರಾಯರನ್ನು ಮತ್ತು ನಿಮ್ಮ ಮನೆ ದೇವರನ್ನು ಅಂದರೆ ಕುಲದೇವರನ್ನು ಪೂಜಿಸಿ ಆಮೇಲೆ ಮಠಕ್ಕೆ ಹೋಗಬೇಕು. ಹೆಜ್ಜೆ ನಮಸ್ಕಾರ ಮಾಡುವ ಮುನ್ನ ನೀವು ಇದನ್ನು ಮಾಡಲೇಬೇಕು. ಅದು ಏನಂತ ತಿಳ್ಕೊಳ್ಳೋಣ. ಮೊದಲನೇ ಗುರುವಾರ ರಾಯರ ಮಠಕ್ಕೆ ಭೇಟಿ ನೀಡಿದಾಗ ಸಂಕಲ್ಪವನ್ನು ಮಾಡಬೇಕು. ಅಂದರೆ ನೀವು ಯಾವ ಕಾರಣಕ್ಕಾಗಿ ಹೆಜ್ಜೆ ನಮಸ್ಕಾರ ಮಾಡುವ ಕಾರ್ಯವನ್ನು ತೆಗೆದುಕೊಂಡಿದ್ದೀರಾ, ಆ ಕಾರ್ಯ ಯಾವುದೇ ಅಡೆತಡೆಗಳಿಲ್ಲದೆ ನಿರ್ವಿಘ್ನವಾಗಿ ಆದಷ್ಟು ಬೇಗ ಪೂರ್ಣಗೊಳ್ಳಬೇಕು ಎಂಬುದಾಗಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ರಾಯರ ಸನ್ನಿಧಾನದಲ್ಲಿ ನೀವು ಹೆಜ್ಜೆ ನಮಸ್ಕಾರವನ್ನು ಹಾಕುವಾಗ ರಾಯರ ನಾಮವನ್ನು ಸ್ಮರಣೆ ಮಾಡುತ್ತಾ ಹೆಜ್ಜೆ ನಮಸ್ಕಾರವನ್ನು ಮಾಡಬೇಕು. ಮತ್ತು ರಾಯರ ಮಂತ್ರಗಳನ್ನು ಪಠಿಸುತ್ತಾ ನಮಸ್ಕಾರ ಮಾಡಬೇಕು. ರಾಯರ ಸನ್ನಿಧಾನದಲ್ಲಿ ಹೆಜ್ಜೆ ನಮಸ್ಕಾರವನ್ನು ಮಾಡುವ ಮುನ್ನ, ಅಂದರೆ ಮಾಡುವ ದಿನದಂದು ಮತ್ತು ಇಂದಿನ ದಿನದಂದು ತಾಮಸಿಕ ಆಹಾರವನ್ನು ಮತ್ತು ಮಾಂಸಾಹಾರವನ್ನು ಸೇವಿಸಬಾರದು. ತಾಮಸಿಕ ಆಹಾರ ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಊಟನ ನೀವು ಮಾಡಿರಬಾರ್ದು. ಬುಧವಾರ, ಗುರುವಾರ ಎರಡು ದಿವಸನೂ ಕೂಡ. ಮತ್ತು ನಾನ್ ವೆಜ್ನ ತಿನ್ನೋ ಹಾಗಿಲ್ಲ. ನಿಮ್ಮ ದೇಹ ಮತ್ತು ಮನಸ್ಸು ಶುದ್ಧವಾಗಿರಬೇಕು. ಹೆಜ್ಜೆ ನಮಸ್ಕಾರವನ್ನು ನೀವು ನಾಲ್ಕು ಗುರುವಾರ, ಒಂಬತ್ತು ಗುರುವಾರ ಅಥವಾ ಏಳು ಗುರುವಾರ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಹೆಜ್ಜೆ ನಮಸ್ಕಾರವನ್ನು ಮಾಡಬಹುದು. ಆವಾಗಲೇ ಹೇಳೋ ರೀತಿ ಎಷ್ಟು ಸುತ್ತು ಹೆಜ್ಜೆ ನಮಸ್ಕಾರ ಹಾಕಬೇಕು ಅಂತ ನಾನು ಯಾವ್ಯಾವ ಕಾರಣಕ್ಕೆ ಅಂತ ಹೇಳ್ದೆ ಅಲ್ವಾ. ಇನ್ನು ನೀವು ಜಾಸ್ತಿ ನೀವು ನಿಮ್ಮ ಜೀವನ ತುಂಬಾ ಚೆನ್ನಾಗಿರಬೇಕು, ಮುಂದಕ್ಕೂ ನಿಮ್ಮದು ಬೇಡಿಕೆಗಳೆಲ್ಲ ಆದಷ್ಟು ಬೇಗ ಈಡೇರಬೇಕು ಅಂದರೆ ಇಪ್ಪತ್ತೊಂದು ಸುತ್ತು, ಇಪ್ಪತ್ತೆಂಟು ಸುತ್ತು ಮತ್ತು ನಲವತ್ತೆಂಟು ಸುತ್ತು. ಇದರಲ್ಲಿ ನೀವು ರಾಯರಿಗೆ ಒಂದು ಸುತ್ತು ಪ್ರದಕ್ಷಿಣೆಯನ್ನು ಅಂದರೆ ಹೆಜ್ಜೆ ನಮಸ್ಕಾರವನ್ನು ಹಾಕಿದ ನಂತರ ರಾಯರ ಬಲಭಾಗಕ್ಕೆ ನಿಂತುಕೊಂಡು ಒಂದು ನಮಸ್ಕಾರವನ್ನು ಹಾಕಬೇಕು. ಒಂದು ಸುತ್ತು ಮುಗಿದ ತಕ್ಷಣ ರಾಯರು ಬಲಭಾಗಕ್ಕೆ ನಿಂತು ನೀವು ರಾಯರಿಗೆ ನಮಸ್ಕಾರನ ಹೇಳಬೇಕು. ಮತ್ತು ನೀವು ಎಷ್ಟು ಪ್ರದಕ್ಷಿಣೆನ ಹಾಕ್ತೀರಾ ಅಷ್ಟು ಪ್ರದಕ್ಷಿಣೆ ಸುತ್ತು ಮುಗಿತಾ ಬಂದಂಗೆ ನೀವು ರಾಯರು ಬಲಗಡೆನೇ ನಿಂತ್ಕೊಂಡು ನಮಸ್ಕಾರನ ಮಾಡಿ ನೀವು ಈ ನಮ್ಮ ಪ್ರದಕ್ಷಿಣೆನ ಕಂಪ್ಲೀಟ್ ಮಾಡಬೇಕಾಗಿರುವಂಥದ್ದು. ಹಾಗೂ ಹೆಜ್ಜೆ ನಮಸ್ಕಾರನ ಮಾಡ್ತಾ ಮಾಡ್ತಾ ನೀವು ರಾಯರು ಬೃಂದಾವನಕ್ಕೆ ಇಲ್ಲ ನಿಮ್ಮ ಮನೆಗಳ ಹತ್ರ ಇರೋ ರಾಯರು ಮಠಕ್ಕೆ ಒಂದೊಂದು ಮೂಲೆಗೂ ಕೂಡ ನಮಸ್ಕಾರನ ಹಾಕಬೇಕು. ಅಂದರೆ ನಾಲ್ಕು ಮೂಲೆ ಸಿಗುತ್ತಲ್ವ ನಿಮಗೆ, ನಾಲ್ಕು ಮೂಲೆಗೂ ಕೂಡ ನಮಸ್ಕಾರನ ಹಾಕೊಂಡು ಹಾಕೊಂಡು ಬರಬೇಕಾಗಿರುವಂಥದ್ದು ಹೆಜ್ಜೆ ನಮಸ್ಕಾರ ಮಾಡ್ತಾ ಮಾಡ್ತಲೇ. ಇದು ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು ಈ ರೀತಿ ನೀವು ಹೆಜ್ಜೆ ನಮಸ್ಕಾರನ ಮಾಡ್ತಾ ಇದ್ದೀವಿ ಅಂತ ಅಂದರೆ. ಇನ್ನು ಹೆಜ್ಜೆ ನಮಸ್ಕಾರ ಮಾಡೋದ್ರಿಂದ ಏನೆಲ್ಲ ಯೂಸ್ಫುಲ್ ನಮಗೆ ಪ್ರಯೋಜನಗಳಿವೆ ಅಂತಂದರೆ, ನೀವು ಅಂದ್ಕೊಂಡಿರೋ ಕಾರ್ಯಗಳಲ್ಲಿ ಫಲ ಸಿಗುವುದು, ಇಷ್ಟಾರ್ಥಗಳೆಲ್ಲ ಒಂದೊಂದಾಗಿ ಈಡೇರುವುದು, ನಿಮ್ಗೇನಾದ್ರು ಆರೋಗ್ಯ ಸಮಸ್ಯೆಗಳಿಂದ ಇದ್ದರೆ ಅದರಿಂದ ಇದರಿಂದ ದೂರ ಆಗುತ್ತೆ. ಇನ್ನು ಹಣಕಾಸಿನ ಸಮಸ್ಯೆಗಳು, ಇನ್ಯಾವ ರೀತಿ ನಿಮ್ಮ ಸಮಸ್ಯೆಗಳಿಗೋಸ್ಕರ ನೀವು ಅಂದ್ಕೊಂಡು ಹೆಜ್ಜೆ ನಮಸ್ಕಾರ ಆಗ್ತಾಯಿದ್ದೀನಿ ಅಂತ ಅಂದರೆ ಅದೆಲ್ಲ ಈಡೇರುತ್ತೆ. ಒಂದೊಂದಾಗಿ ಒಂದೊಂದಾಗಿ ನಿಧಾನಕ್ಕೆ ನಿಮ್ಗೆ ಯಾವ ಟೈಮ್ಗೆ ಅದಾಗಬೇಕು ಆ ಟೈಮ್ಗೆ ಆಗುತ್ತೆ. ನೀವು ತಾಳ್ಮೆಯಿಂದ ಮಾಡಬೇಕು ಅಷ್ಟೇ ಈ ಕೆಲಸನ. ನೀವು ಮಂತ್ರಾಲಯಕ್ಕೆ ಹೋಗಿ ಹಾಕಿದ್ರೂ ನಡೆಯುತ್ತೆ, ಇಲ್ಲ ನಿಮ್ಮ ಮನೆಗಳ ಹತ್ರ ಇರುವಂಥ ಮಠದಲ್ಲಿ ಹೋಗಿ ಹಾಕಿದ್ರೂ ನಡೆಯುತ್ತೆ. ರಾಯರ ಮಠದಲ್ಲಿ ಆಗಿರ್ಬೋದು, ಬೃಂದಾವನದಲ್ಲಿ ಆಗಿರ್ಬೋದು, ಧನಾತ್ಮಕ ಶಕ್ತಿಯ ಸಂಚಲನ ತುಂಬಾ ಜಾಸ್ತಿ ಇರುತ್ತೆ. ನಾವು ಇಲ್ಲಿ ಪ್ರದಕ್ಷಿಣೆಯನ್ನು ಹಾಕುವಾಗ ಮನಸ್ಸನ್ನು ಹೆಚ್ಚು ಶುದ್ಧವಾಗಿಟ್ಟುಕೊಂಡು ಪ್ರದಕ್ಷಿಣೆಯನ್ನು ಹಾಕಬೇಕು. ರಾಯರಿಗೆ ಪ್ರದಕ್ಷಿಣೆಯನ್ನು ಹಾಕುವ ಮುನ್ನ ರಾಯರ ಮುಂದೆ ನಿಂತುಕೊಂಡು ನಾವು ಯಾವುದಕ್ಕಾಗಿ ಪ್ರದಕ್ಷಿಣೆಯನ್ನು ಮಾಡುತ್ತಿದ್ದೇವೆ ಎಂಬುದನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ಪ್ರದಕ್ಷಿಣೆ ಹಾಕಿ ರಾಯರ ಆಶೀರ್ವಾದ ನಿಮಗೆ ಪ್ರಾಪ್ತವಾಗುತ್ತದೆ. ಪ್ರದಕ್ಷಿಣೆ ಹಾಕುವಾಗ ಮನಸ್ಸಲ್ಲಿ ಯಾವುದೇ ರೀತಿ ಕೆಟ್ಟ ಆಲೋಚನೆಗಳನ್ನು ಇಟ್ಕೋಬಾರ್ದು. ಮನಸ್ಸು ಕೇವಲ ರಾಯರ ಸ್ಮರಣೆಯಲ್ಲಿಯೇ ಇರಬೇಕು. ಮತ್ತು ನೀವು ಈ ರೀತಿ ಪ್ರದಕ್ಷಿಣೆಗಳನ್ನು ಹಾಕುವುದರಿಂದ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತಾರೆ. ಮತ್ತು ಇದರಿಂದ ನಿಮ್ಮ ಮನಸ್ಸಿನ ಆಸೆಯು ಕೂಡ ಪೂರ್ತಿಯಾಗಿ ನೆರವೇರುತ್ತೆ. ಈ ಥರ ಹೆಜ್ಜೆ ನಮಸ್ಕಾರನ ನೀವು ಮಂತ್ರಾಲಯಕ್ಕೆ ಹೋದಾಗಲೇ ಆಗಿರ್ಬೋದು, ಅಥವಾ ನೀವು ವಾರ ವಾರ ರಾಯರ ಮಠಕ್ಕೆ ಭೇಟಿ ನೀಡ್ತಾ ಇದ್ದೀರಾ ಅಂದರೆ ಅಲ್ಲಿಗೆ ಹೋದಾಗಲೇ ಆಗಿರ್ಬೋದು, ಈ ಥರ ಪ್ರದಕ್ಷಿಣೆನ ಹಾಕಿ ನೀವು ಒಂದ್ಸರಿ ನೋಡಿ, ನಿಮಗೆ ಅರ್ಥ ಆಗುತ್ತೆ ಇದ್ರ ಬಗ್ಗೆ ಏನು ಅಂತ ಅಂದ್ಬಿಟ್ಟು. ಇದಿಷ್ಟು ನನ್ನ ರಾಯರ ಬಗೆಗಿನ ಮಾಹಿತಿ. Thank you for watching and subscribe to my channel.